ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರ್ಯಾರಿಗೆ ಅಲ್ಪ ಸ್ವಲ್ಪ ಆಜ್ಞಾಚಕ್ರ ಜಾಗೃತಿ ಆಗಿರುತ್ತೆ ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಪ್ರತಿಯೊಬ್ಬ ಮನುಷ್ಯರು ಯಾರಿರ್ತಾರೆ, ಆ ಮನುಷ್ಯರಲ್ಲಿ ವಿಶೇಷವಾದಂತಹ ಗುಣ, ದೈವಿಕ ಗುಣಗಳು ಸಾಮಾನ್ಯವಾಗಿ ಹತ್ತರಲ್ಲಿ ಒಬ್ರಿಗೆ ಇದ್ದೇ ಇರುತ್ತೆ. ಯಾಕೆಂದ್ರೆ ಎಲ್ಲಾ ಹುಟ್ಟಿದಂತ ಮನುಷ್ಯರೆಲ್ಲ ಕೆಟ್ಟವರೇ ಅಲ್ಲ, ಏನ್ ಎಲ್ಲ ಕೆಟ್ಟ ಕಾರ್ಯಗಳನ್ನೇ ಕೆಟ್ಟ ಕರ್ಮಗಳನ್ನೇ ಮಾಡ್ಕೊಂಡಿಲ್ಲ. ಹತ್ತು ಜನರಲ್ಲಿ ಒಬ್ರಾದ್ರೂ ಒಳ್ಳೆಯವರು ಇದ್ದೇ ಇರ್ತಾರೆ. ಈಗಲೂ ಕೂಡ ಮಳೆ ಬೆಳೆ ಆಗ್ತಾ ಇದೆ, ಮನುಷ್ಯ ಇನ್ನು ಬದುಕ್ತಾ ಇದ್ದಾನೆ ಅಂದ್ರೆ ಒಳ್ಳೆಯವರು ಇದ್ದಾರೆ ಅಂತಾನೆ ಅರ್ಥ. ಹಾಗಿದ್ದಾಗ ಎಲ್ಲಿ ಒಳ್ಳೆತನ ಎಂಬತಕ್ಕಂಥದ್ದಿರುತ್ತೆ ಅಂತಹ ಮನುಷ್ಯನಲ್ಲಿ ಅಲ್ಪ ಪ್ರಮಾಣದ ಆಜ್ಞಾಚಕ್ರ ಅಂದ್ರೆ ಮೂರನೇ ಕಣ್ಣು ಸ್ವಲ್ಪ ಪ್ರಮಾಣದಲ್ಲಿ ತೆರೆದುಕೊಂಡಿರುತ್ತೆ. ಅದು ಹೇಗೆ ಅಂದ್ರೆ, ಪೂರ್ವಜನ್ಮದ ಒಳ್ಳೆ ಆಚರಣೆಗಳು ಈ ಜನ್ಮದಲ್ಲಿ ಕೂಡ ಆ ಒಂದು ಶಕ್ತಿಯನ್ನ ಪಡೆದು ನಡಿಲಿಕ್ಕೆ ಅವಕಾಶ ಇರುತ್ತೆ. ಆದ್ರೆ ಮನುಷ್ಯ ಪೂರ್ವ ಜನ್ಮದಲ್ಲಿ ಯಾವುದೋ ಒಂದು ವೈಜ್ಞಾನಿಕ ಕಾರ್ಯವನ್ನ ಮಾಡ್ತಕ್ಕಂಥ, ಧಾರ್ಮಿಕ ಕಾರ್ಯವನ್ನ ಮಾಡ್ತಕ್ಕಂತಹ ಅಥವಾ ಚಿತ್ರಕಲೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ತಕ್ಕಂಥ ಜೀವನದೊಂದಿಗೆ ಆಧ್ಯಾತ್ಮಿಕ ಪಯಣ ನಡೆಸಿದ್ದ, ಆದ್ರೆ ಸಾಂಸಾರಿಕ ಜೀವನವನ್ನ ಮಾಡಿರೋದಿಲ್ಲ ಪೂರ್ವ ಜನ್ಮದಲ್ಲಿ. ಈ ಜನ್ಮದಲ್ಲಿ ಆಧ್ಯಾತ್ಮಿಕ ಪಯಣವನ್ನ ನಡೆಸಲು ಬರೋದಿಲ್ಲ, ಚಿತ್ರರಂಗಕ್ಕೆ ಹೋಗೋದಿಲ್ಲ, ಇನ್ವೆಸ್ಟಿಗೇಷನ್ಗೆ ಹೋಗೋದಿಲ್ಲ, ಅಥವಾ ಯಾವುದಾದ್ರೂ ಒಂದು ವಿಶೇಷವಾದಂತ ವಿಭಾಗಕ್ಕೆ ಹೋಗೋದಿಲ್ಲ. ಸಾಂಸಾರಿಕ ಜೀವನವನ್ನ ಈ ಜೀವನದಲ್ಲಿ ಕರ್ಮಗಳನ್ನ ಕಳೆಯುವ ನಿಮಿತ್ತ ನಿರ್ವಹಿಸಲು ಬಂದಿರ್ತಾನೆ ಮನುಷ್ಯ. ಇಂತಹ ಜನ ಯಾರಿರ್ತಾರೆ, ಪೂರ್ವ ಜನ್ಮದ ದೈವಿಕ ಆಚರಣೆಗಳೇನಿರ್ತಾವೆ ಈ ಜನ್ಮದಲ್ಲಿ ಆಧ್ಯಾತ್ಮಿಕ ಆಚರಣೆಗಳನ್ನ ಮಾಡದಿದ್ದರೂ, ಧ್ಯಾನ ಯೋಗ ಇತ್ಯಾದಿ ಸಾಧನೆಗಳನ್ನ ಮಾಡದಿದ್ದರೂ ಕೂಡ ಅವರ ಪೂರ್ವ ಜನ್ಮದ ಸುಕೃತ ಫಲದ ಕಾರಣದಿಂದ ಈ ಜನ್ಮದಲ್ಲಿ ಸ್ವಲ್ಪ ಮಟ್ಟಿಗೆ ಆಜ್ಞಾಚಕ್ರ ತೆರೆದುಕೊಂಡಿರ್ತಕ್ಕಂಥದ್ದು. ಹೇಗೆ? ಈಗ ನಿಮ್ಮ ಮನೆಯಲ್ಲಿ ಒಂದು ಮೈದಾನ ಇದೆ ಹೊರಗಡೆ, ನಿಮ್ಮ ಮನೆಯಲ್ಲಿ ಒಂದು ಕಿಟಿಕೆ ಇದೆ. ನೀವು ಕಿಟಿಕಿನಲ್ಲಿ ಏನ್ ಮಾಡ್ತೀರಾ, ಒಂದೇ ಪಿನ್ ಡ್ರಾಪ್ ಇಷ್ಟೇ ಇಷ್ಟು ಒಂದ್ ಸ್ವಲ್ಪ ತೆಗೆದು ನೋಡ್ಕೊ, ಸುಂಟ್ರ ಗಾಳಿ ಬರ್ತಾ ಇದೆ ಅನ್ಕೊಳ್ಳಿ. ಅದು ಜಾಸ್ತಿ ಕಿಟಕಿ ತೆಗೆದ್ರೆ ನಿಮ್ಮ ಮನೆ ಒಳಗಡೆನೆ ನುಗ್ಬಿಡುತ್ತೆ ಸುಂಟ್ರ ಗಾಳಿ. ಅದಕ್ಕೆ ನೀವೇನ್ ಮಾಡ್ತೀರಾ, ಅದು ನೋಡ್ಬೇಕು ಅನ್ನೋ ಕುತೂಹಲನೂ ಇರುತ್ತೆ. ಅದಕ್ಕೆ ಏನ್ ಮಾಡಿ ಸ್ವಲ್ಪ ತೆಕ್ಕೊಡ್ತೀವಿ. ಎಷ್ಟು ನೀವು ತೆಕ್ಕೋತೀರಾ ಅಷ್ಟು ಮಾತ್ರ ಕಾಣಿಸ್ತಾ ಇರುತ್ತೆ. ಆದ್ರೆ ಕಿಟಕಿ ಪೂರ್ತಿ ತೆಗೆದ್ರೆ ಆ ಪೂರ್ಣ ವಾತಾವರಣದಲ್ಲಿ ಏನಾಗ ಸುಂಟ್ರ ಗಾಳಿ ಬರ್ತಾ ಇದ್ಯೋ, ಮಳೆ ಬರ್ತಾ ಇದೆಯೋ, ಏನೋ ಒಂದು ವಾತಾವರಣ ಅದನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ನೀವು ತೆಗ್ದಿರೋದೆಷ್ಟು? ಸ್ವಲ್ಪ. ಅಂದ್ರೆ ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನ ಯಾರು ಮಾಡಿ ಬಂದಿರ್ತಾರೆ, ಆದ್ರೆ ಈ ಜನ್ಮದಲ್ಲಿ ಅವರ ಕರ್ಮ ಫಲಗಳು ಬೇರೆ. ಆ ಕರ್ಮ ಫಲಗಳನ್ನ ನಿರ್ವಹಿಸಲು ಈ ಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ತಾ ಇರೋದಿಲ್ಲ. ಅಂಥವ್ರಿಗೆಲ್ಲ ಏನು ಇಮ್ಯಾಜಿನೇಷನ್ಸ್ ಅಂದ್ರೆ ಬರುತ್ತೆ, ಅಂದ್ರೆ ಪೂರ್ವಪರ ವಿಚಾರಗಳು. ಈಗ ಮೊದಲಾದ ಘಟನೆಗಳು ಮನುಷ್ಯನಿಗೆ ನೆನಪು ಬರೋದು ಅಥವಾ ಮುಂದೆ ನಡೀತಕ್ಕಂಥ ಘಟನೆಗಳು ಕೂಡ ಗೊತ್ತಾಗ್ತಕ್ಕಂಥದ್ದು.
ಇಂಥದ್ದೇ ಕಾರ್ಯವನ್ನ ಮಾಡಿದ್ರೆ ಇಂಥದ್ದೇ ಫಲಿತಾಂಶ ಲಭ್ಯವಾಗುತ್ತೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು. ಆಧ್ಯಾತ್ಮಿಕ ಆಚರಣೆಗಳನ್ನ ಕಟ್ಟುನಿಟ್ಟಾಗಿ ನಿಯಮಬದ್ಧವಾಗಿ, ಮುಂಚಿತವಾಗಿ ಒಂದ್ ಸಾರಿನೂ ಆಚರಣೆ ಮಾಡದಿದ್ರು ಕಟ್ಟುನಿಟ್ಟಾಗಿ ನಿಯಮಬದ್ಧವಾಗಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಈ ರೀತಿ ಕಾರ್ಯಾವಳಿಗಳನ್ನ ಯಾರು ಮಾಡ್ತಾರೆ ಮತ್ತು ಯಾವುದು ಸಮಂಜಸ ಅಂತಹ ಎಲ್ಲ ಕಾರ್ಯಗಳನ್ನ ಯಾರು ಮಾಡ್ತಾರೆ? ಅವರಿಗೆ ಪೂರ್ವಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯ ಕಾರಣದಿಂದ ಆಜ್ಞಾಚಕ್ರದ ಸ್ವಲ್ಪ ತೆರೆದುಕೊಳ್ಳುವಿಕೆ ಆಗಿದೆ. ಅದು ಸ್ತ್ರೀ ಆಗಿರೋದು, ಪುರುಷ ಆಗಿರೋದು, ಅಂದ್ರೆ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾವುದೇ ವಯಸ್ಸಲ್ಲಿ. ಇಲ್ಲಿ ತಿಳಿತಕ್ಕಂಥ ಒಂದು ವಿಷಯ, ಪೂರ್ವಜನ್ಮದ ಆಧ್ಯಾತ್ಮಿಕ ಈ ಜನ್ಮದಲ್ಲಿ ನಡೀತಾ ಇಲ್ಲ. ಕರ್ಮಗಳ ಲೆಕ್ಕಾಚಾರ ಬೇರೆ, ಕಾರ್ಯವಿಧಾನ ಬೇರೆ. ಅವಕಾಶ ಲಭ್ಯ ಆಗಿರ್ಬೋದು, ಲಭ್ಯನೇ ಆಗದೆ ಇರ್ಬೋದು, ಅಥವಾ ಮನುಷ್ಯನಿಗೆ ಇಚ್ಛೆನೇ ಬರದೇ ಇರ್ಬೋದು, ಅಥವಾ ಆ ಮನುಷ್ಯ ಆ ಒಂದು ವಿಷಯಗಳಲ್ಲಿ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಸಮಯ ಇದ್ರೂ ಕೂಡ ತನ್ನನ್ನು ತಾನು ವಿನಿಯೋಗಿಸ್ತೇನೆ ಕೂಡ ಇರ್ಬೋದು. ಆದ್ರೂ ಕೂಡ ಗೊತ್ತಾಗುತ್ತೆ, ಅದು ಕೂಡ ಇಮ್ಯಾಜಿನೇಷನ್ ಬರ್ತಾವೆ, ಅದು ಕೂಡ ಮುಂದಾಗ್ತಕ್ಕಂಥ ಘಟನಾವಳಿಗಳು ತಿಳಿಯುತ್ತೆ. ಇಂಥ ಎಲ್ಲ ಆಚರಣೆಗಳು ಕೂಡ ಪೂರ್ವಜನ್ಮದ ಸಾಧನೆ ಕಾರಣದಿಂದ, ಇನ್ನೊಂದು ಆತ್ಮದ ಶುದ್ಧ ಸಕಾರಾತ್ಮಕ ಆಚರಣೆಯ ಕಾರಣದಿಂದ. ಹಾಗೆ ಯಾರ್ಯಾರಿಗೆ ಈ ರೀತಿಯಾದಂತಹ ಆಜ್ಞಾಚಕ್ರದ ಸ್ವಲ್ಪ ತೆರೆದುಕೊಳ್ಳುವಿಕೆ, ಈಗ ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯ ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಿಲ್ಲ, ಈ ಜನ್ಮದಲ್ಲಿ ಕರ್ಮಗಳ ಲೆಕ್ಕಾಚಾರದ ನಿಮಿತ್ತ ಎಂತಹ ಒಂದು ಕುಟುಂಬದಲ್ಲಿ ಹುಟ್ಟುತ್ತೆ ಅಂದ್ರೆ ಅವರ ತಂದೆ ತಾಯಿ, ಅವರ ಪೂರ್ವಜರು ಇವರೆಲ್ಲರೂ ಕೂಡ ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಿರ್ತಾರೆ, ದೈವಿಕ ಆಚರಣೆಯನ್ನ ಮಾಡಿರ್ತಾರೆ, ಧಾರ್ಮಿಕ ಆಚರಣೆಯನ್ನ ಮಾಡಿರ್ತಾರೆ, ದಾನ ಧರ್ಮಗಳನ್ನ ಮಾಡಿರ್ತಾರೆ, ಉತ್ತಮ ಕಾರ್ಯ ಕಾರ್ಯಗಳನ್ನ ಮಾಡಿರ್ತಾರೆ. ದೇಹಗಳ ಪೋಷಣೆಗೆ, ಪಾಲನೆಗೆ, ಸುಖಕ್ಕೆ, ಸಂತೋಷಕ್ಕೆ, ನೆಮ್ಮದಿಗೋಸ್ಕರ ಕಾರ್ಯಗಳನ್ನ ಮಾಡಿರ್ತಾರೆ. ಅದು ಧಾರ್ಮಿಕ ಕಾರ್ಯ ಆಗಿರ್ಬೋದು, ಹಾಗೆ ದೈವಿಕ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಸಾಮಾಜಿಕ ಕಾರ್ಯ ಆಗಿರ್ಬೋದು, ರಾಜಕೀಯ ಕಾರ್ಯ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಜನರನ್ನ ಪೋಷಿಸ್ತಕ್ಕಂತಹ, ಪಾಲಿಸ್ತಕ್ಕಂತಹ, ರಕ್ಷಿಸ್ತಕ್ಕಂತಹ, ಅವರ ಸುಖಕ್ಕೆ ಕಾರಣರಾಗ್ತಕ್ಕಂತಹ ಯಾವ ಕಾರ್ಯಾವಳಿಗಳನ್ನ ಯಾವ ಕುಟುಂಬ ವರ್ಗದವರು ಮಾಡಿರ್ತಾರೆ, ಆ ಕುಟುಂಬ ವರ್ಗದಲ್ಲಿ ಆ ಮನುಷ್ಯ ಕರ್ಮಫಲದ ವಶಾತ್ ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಆಚರಣೆಯನ್ನ ಮಾಡದೆ ಈ ಜನ್ಮದಲ್ಲಿ ಅಂತಹ ಮನೆಯಲ್ಲಿ ಹುಟ್ಟಿದ್ರೆ ಆ ಮನುಷ್ಯನಿಗೆ ಅವಶ್ಯವಾಗಿ ಪೂರ್ವಪರ ನಡೀತಕ್ಕಂಥ ಘಟನೆಗಳ ಬಗ್ಗೆ ತಿಳಿಯುತ್ತೆ. ಅದು ಸ್ವಲ್ಪ ಆಜ್ಞಾಚಕ್ರ ತೆರೆದುಕೊಳ್ಳುವಿಕೆ, ಅಂದ್ರೆ ಅಂತಹ ದೈವಿಕ ಸ್ಥಿತಿ ಆ ಮನುಷ್ಯನಿಗೆ ಲಭ್ಯ ಆಗುತ್ತೆ. ಅದಕ್ಕೆ ಹೇಳ್ತಾರೆ, ಎಷ್ಟೋ ಜನ ಕರೆ ಮಾಡ್ತಾರೆ, ನಾವು ಇದು ಯಾವುದು ಮಾಡೋದಿಲ್ಲ, ಆದ್ರೆ ನಮ್ಗೆ ಗೊತ್ತಾಗ್ತಾವಂತ. ನಿಮಗೆ ಗೊತ್ತಾಗ್ತಾವಂದ್ರೆ ಈ ರೀತಿಯಾದಂಥ ವಿಷಯಗಳು, ಘಟನೆಗಳಿದೆ. ನಂತರದಲ್ಲಿ ಇನ್ನೊಂದು ಹಂತವನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಯಾವ ಹಂತ ಹಾಗಾದ್ರೆ?
ಮನುಷ್ಯ ಏನು ಎಲ್ಲ ಪ್ರತಿ ಕೋಟಿ ಜನ ಏನು ಹುಟ್ಟಿ ಬಂದಿರ್ತಾರೆ, ಆ ಕೋಟಿ ಜನ ಹುಟ್ಟಿ ಬಂದಂತಹ ಪಕ್ಷದಲ್ಲೂ ಕೂಡ ಅವರ ಕರ್ಮ ಫಲಗಳು ಅದೇ ರೀತಿಯಾಗಿ ನಿಶ್ಚಯವಾಗಂತೂ ಇರೋದಿಲ್ಲ, ಎಲ್ಲ ಮುಗಿತಾ ಇರ್ತಾ. ಕುಕರ್ಮಾನೂ ಮುಗಿಯುತ್ತೆ, ಸುಕರ್ಮಾನೂ ಮುಗಿಯುತ್ತೆ, ಕಾಲ ಕಳೆದಂತೆ ಆ ಒಂದು ಪ್ರಕೃತಿಯ ಸ್ಥಿತಿ ಎಂಬತಕ್ಕಂಥದ್ದು ಕೂಡ ಪರಿವರ್ತಿತವಾಗುತ್ತೆ. ಹೀಗಿದ್ಮೇಲೆ ಅವಧಿ ಮುಕ್ತಾಯವಾದಾಗ ಯಾವುದು ಕರ್ಮ ಫಲಗಳ ಯಾವುದೇ ಲೆಕ್ಕಾಚಾರ ಆಗಿರ್ಬೋದು, ಬಿಸ್ನೆಸ್ ಮಾಡ್ತೀನಿ ಅಂತ ಬಂದ್ರೆ ಅದರ ಅನುಭವ ಅದರ ಅನುಭವ ಸಿಕ್ತು, ಅದರ ಆಚರಣೆ ಸಾಕು ಅಂತ ಅನಿಸ್ತು, ಮುಗೀತು. ಮದುವೆ ಜೀವನವನ್ನು ಮಾಡ್ತೀನಿ ಅಂತ ಕಾರ್ಯ ವಿನಿಯೋಗ ಮಾಡ್ಕೊಳ್ಳಿಕ್ ಬಂದಿದ್ರೆ ಆ ಜೀವನ ಮುಗೀತು, ಅದರ ಅನುಭವ ಸಿಕ್ತು, ಅದು ಮುಗೀತು. ನಂತರದಲ್ಲಿ ಇನ್ನು ಯಾವುದೋ ಒಂದು ಧಾರ್ಮಿಕ ಕಾರ್ಯವನ್ನ ಸಾಮಾಜಿಕ, ಆರ್ಥಿಕ ಅಥವಾ ರಾಜಕೀಯ ವಿಭಾಗ ಆ ಕಾರ್ಯಗಳನ್ನ ಮಾಡಿ ಸಾಕು ಅನಿಸ್ತು, ನನ್ಗೆ ಅದರಲ್ಲಿ ಅನುಭವ ಸಾಕು ಅನಿಸ್ತು. ಈ ರೀತಿಯಾಗಿ ಕರ್ಮಗಳೆಲ್ಲವೂ ಕೂಡ ಮುಕ್ತಾಯವಾಗ್ತಾ ಬಂದು ಕರ್ಮ ಮುಕ್ತಾಯ ಆದ ನಂತರ ಕೂಡ ಅವರಿಗೆ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಯಾವಾಗ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ ಅಂತಹ ಸಂದರ್ಭದಲ್ಲಿ ಅವರ ಪೂಜೆ ಕೈಂಕರ್ಯಗಳು ಪ್ರಾರಂಭ ಆಗಬಹುದು, ಧ್ಯಾನ ಇತ್ಯಾದಿಗಳು ಪ್ರಾರಂಭ ಆಗ್ಬೋದು, ಜ್ಞಾನವನ್ನ ಪಡಿತಕ್ಕಂಥದ್ದಾಗಿರ್ಬೋದು, ಧಾರ್ಮಿಕ ಆಚರಣೆಯಲ್ಲಿ ತೊಡಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕೆಟ್ಟ ಕೆಲಸಗಳಿಂದ ದೂರ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕೆಟ್ಟ ಕೆಲಸಗಳನ್ನ ಮಾಡದೆ ಮಾಡ್ತಕ್ಕಂಥವ್ರಿಗೆ ಸಹಕಾರವನ್ನ ಕೊಡದೆ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಆ ಮನುಷ್ಯನ ಸ್ಥಿತಿಗತಿ ಏನಿದೆ ವಿಶ್ರಾಂತಿಯ ಸ್ಥಿತಿಯಾಗಿರ್ಬೋದು. ಇಂಥ ಯಾವ ವಿಭಾಗಕ್ಕೆ ಬಂದಂತಹ ಪಕ್ಷದಲ್ಲೂ ಕೂಡ ಆಗ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಜಾಗೃತಿ ಆಗುತ್ತೆ. ಯಾವಾಗ ಆಧ್ಯಾತ್ಮಿಕ ಪ್ರಗತಿ ಜಾಗೃತಿ ಆಗುತ್ತೆ, ಇದಕ್ಕೆ ಒಂದು ವೇದಿಕೆ ಅಂದ್ರೆ ಪೂರ್ವಜನ್ಮದ ಎಲ್ಲ ಕರ್ಮ ಫಲಗಳ ಮುಕ್ತಾಯ ಆಗಿ ಆಧ್ಯಾತ್ಮಿಕ ಪಥದಲ್ಲಿ ಪ್ರಥಮ ಹೆಜ್ಜೆಯನ್ನಿಟ್ಟು ಆಗ್ತಾರೆ. ಕರ್ಮ ಫಲಗಳೆಲ್ಲವೂ ಕೂಡ ಮುಕ್ತಾಯ ಆಗಿದೆ. ಇನ್ನು ಉಳಿದಿರೋದು ಒಂದೇ ಉದ್ದೇಶ, ತನ್ನನ್ನು ತಾನು ಕಂಡುಕೊಳ್ಳೋದು, ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸೋದು. ಆ ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸುವ ಕಾರಣದಿಂದ ಪೂರ್ವಜನ್ಮದ ಎಲ್ಲಾ ಕರ್ಮಗಳು ಮುಕ್ತಾಯವಾಗಿದ್ದು ಪ್ರಥಮ ಹೆಜ್ಜೆಯನ್ನ ಆಧ್ಯಾತ್ಮಿಕಕ್ಕೆ ಇಟ್ಟು ಪೂಜೆ ಮಾಡ್ಬೋದು, ಧ್ಯಾನ ಮಾಡ್ಬೋದು. ನಾನು ಮೊದಲೇ ಹೇಳಿದಾಗೆ ಯಾವುದೇ ಹಾನಿಕಾರಕ ಕಾರ್ಯಗಳನ್ನ ಮಾಡದಿದ್ದರೆ ಆಗ ಅವರಿಗೆ ಈ ತರದ ವಿಜುವಲೈಸೇಷನ್ ಅಂದ್ರೆ ಕಲ್ಪನೆ ಕಲ್ಪನೆ ದೈವ ಮತ್ತು ಸಕಾರಾತ್ಮಕ ಶಕ್ತಿಗಳಿಂದ ಲಭ್ಯ ಆಗ್ತವೆ. ಯಾವುದೋ ಒಂದು ಸಾಮಾಜಿಕ ಕಾರ್ಯ ಆಗ್ಬೇಕು, ಧಾರ್ಮಿಕ ಕಾರ್ಯ ಆಗ್ಬೇಕು, ಆ ಒಂದು ಪ್ರಗತಿಪರ ಕಾರ್ಯವನ್ನ ಮಾಡಲು ಇದೇ ರೀತಿಯಾಗಿ ನಡ್ಕೋಬೇಕು ಎಂಬತಕ್ಕಂತಹ ವಿಷಯಗಳು ಲಭ್ಯ ಆಗ್ತಾವ ಮನುಷ್ಯನಿಗೆ. ಈ ರೀತಿಯಾಗಿ ನಿಮ್ಮ ಜೀವನದ ವಿಷಯಗಳೇನಿದೆ ಅದಕ್ಕೆ ತದ್ವಿರುದ್ಧವಾದಂತಹ ಆಧ್ಯಾತ್ಮಿಕ ಪ್ರಾರಂಭ ಆದರೂ ಕೂಡ ಅದು ಆಗ ಆಜ್ಞಾಚಕ್ರದ ಜಾಗೃತಿ ಆಗಿರ್ತಕ್ಕಂಥ ಲಕ್ಷಣ. ಅಲ್ಪ ಪ್ರಮಾಣದಲ್ಲಿ ಮಕ್ಕಳಾಗಿರ್ಬೋದು, ಮಕ್ಳು ಹೇಳ್ತಾರೆ, ಯಾರಾದ್ರೂ ಒಂದು ಬೋರ್ವೆಲ್ ತಿಕ್ಸೋದಿದ್ರೆ ಮಕ್ಳನ್ನ ಕೇಳ್ತಾರೆ, ಮಗ ಇಲ್ಲಿಗೆ ಬೋರ್ವೆಲ್ ತಿಕ್ಸೋದಾ, ಇಲ್ಲಿಗೆ ತಿಕ್ಸಿದ್ರೆ ನೀರ್ ಬರುತ್ತೇನಮ್ಮ ಅಂತ ಕೇಳ್ತಾರೆ. ನೀರ್ ಬರುತ್ತೇನಪ್ಪ ಅಂತ ಕೇಳ್ತಾರೆ. ಆ ಮಕ್ಳು ಹ್ಞೂ ಅಪ್ಪ ಬರುತ್ತೆ, ಹ್ಞೂ ಅಮ್ಮ ಬರುತ್ತೆ ಅಂತ. ಆದ್ರೆ ತೆಗ್ಸಿದ್ರೆ ಅದೇ ರೀತಿಯಾಗಿ ನೀರ್ ಬರುತ್ತೆ. ಹೇಗ್ ಗೊತ್ತಾಯ್ತು? ಮಕ್ಳೇ ಮಕ್ಳು ದೇವರ ಸಮಯ ಸಮಾನ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಹ ಮಕ್ಳು ದೇವರ ಸಮಾನ. ಅವು ಹೇಳಿದ ತಕ್ಷಣ ಹೇಗ್ ಹ್ಞೂ ಅಂತ ಅಲ್ಲಿಯಾಗಿ ನೀರ್ ಬಂತು?
ಇಲ್ಲಿ ಆ ದೇಹದಲ್ಲಿರ್ತಕ್ಕಂಥ ಜೀವಾತ್ಮದ ಸಿಕ್ಸ್ತ್ ಸೆನ್ಸ್ ಎಂಬತಕ್ಕಂಥದ್ದೇನಿದೆ ಜಾಗೃತಿ ಆಗಿರುತ್ತೆ ಆಧ್ಯಾತ್ಮಿಕ ಕಾರಣದಿಂದ. ಆಗ ಕೇಳ್ತಕ್ಕಂಥ ವಿಚಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮನೆಯ ಕುಟುಂಬ ವರ್ಗದ ಮಾತುಕತೆಗಳು ಕೂಡ ಅಷ್ಟು ಪ್ರಧಾನ ಆಗುತ್ತೆ. ಆ ಮಕ್ಕಳು ಹೇಳೋ ಕಾರಣದಿಂದ ಅಲ್ಲಿ ಕಾರ್ಯ ಆಯ್ತು ಅಂದ್ರೆ ಆಗ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದೆ ಅಂತ ಅರ್ಥ. ಹೀಗೆ ಮಕ್ಕಳ ಕಾರ್ಯದಲ್ಲೂ ದೊಡ್ಡವರ ಕಾರ್ಯದಲ್ಲೂ ಎಲ್ಲದರಲ್ಲೂ ಸಡನ್ ಆಗಿ ಕೂಡ ಅಂತ ಪರಿವರ್ತನೆಗಳು ಬಂದಂತಹ ಪಕ್ಷದಲ್ಲೂ ಆ ಕರ್ಮಗಳು ಮುಕ್ತಾಯ ಆಗಿ ಆಧ್ಯಾತ್ಮಿಕ ಪ್ರಗತಿ ಚೇತನಗೊಂಡಿದೆ, ಚಿಗುರಿದೆ ಅಥವಾ ಉತ್ಪತ್ತಿಯಾಗಿದೆ, ಪ್ರಾರಂಭವಾಗಿದೆ. ಈ ರೀತಿಯಾಗಿ ತಿಳಿಬೇಕು. ಅದರಿಂದಾಗಿ ಓ ಇವ್ರು ಧ್ಯಾನ ಮಾಡೋದಿಲ್ಲ, ಇವ್ರು ಪೂಜೆನೂ ಮಾಡೋದಿಲ್ಲ, ಇವ್ರು ತಪಸ್ಸು ಮಾಡೋದಿಲ್ಲ, ಯೋಗಾನು ಮಾಡೋದಿಲ್ಲ, ಇವ್ರಿಗೆ ಹೇಗೆ ಬರುತ್ತೆ ಇಮ್ಯಾಜಿನೇಷನ್ಸು, ಇವ್ರಿಗೆ ಹೇಗೆ ಸಿಕ್ಸ್ ಸೆನ್ಸು ಓಪನ್ ಆಗಿದೆ, ಈಗ ಇವ್ರಿಗೆ ಹೇಗೆ ಆರನೇ ಚಕ್ರ ಜಾಗೃತಿ ಆಗಿದೆ, ಈ ರೀತಿಯಾಗಿ ಪ್ರಶ್ನೆಗಳನ್ನ ನೀವು ಕೇಳಬೇಡಿ. ಯಾಕಂದ್ರೆ ಯಾರು ಧ್ಯಾನವನ್ನ ಮಾಡ್ತಾ ಇರೋದಿಲ್ಲ, ಯಾರು ಪೂಜೆಯನ್ನ ಮಾಡ್ತಾ ಇರೋದಿಲ್ಲ, ಅವರಿಗೂ ಕೂಡ ಜಾಗೃತಿ ಆಗುತ್ತೆ. ಇದಕ್ಕೆ ಈ ತರದ ಈ ವಿಡಿಯೋದಲ್ಲಿ ಹಿಂದೆ ಎಲ್ಲ ಈಗ ಈ ಮುಂಚೆ ಹೇಳಿದಂತೆ ಎಲ್ಲ ವಿಷಯಗಳು ಕಾರಣಕರ್ತರಾಗಿರ್ತಾವೆ. ಹಾಗಾಗಿ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿರೋದು ಈ ಜನ್ಮದಲ್ಲಿನೇ ನೀವು ಜಪತಪ ಮಾಡಿದ್ರೆ, ಧ್ಯಾನ ಮಾಡಿದ್ರೆ ಮಾತ್ರ ಅಂತ ಅಲ್ಲ, ಧ್ಯಾನ ಮಾಡದಿದ್ದರೂ ಕೂಡ ಪ್ರಾರಂಭವಾಗುತ್ತೆ. ಈಗ ಎಷ್ಟೋ ಜನ ಕೋಟಿ ಜನ ಇದ್ದಾರೆ, ಎಲ್ಲ ಏನ್ ಧ್ಯಾನ ಮಾಡ್ತಾರಾ? ಇಲ್ಲ. ಆಧ್ಯಾತ್ಮಿಕ ಏನ್ ಕಲ್ಯಾಣ ಪಡೆಯಲ್ವಾ? ಆಧ್ಯಾತ್ಮಿಕದಲ್ಲಿ ಯಶಸ್ಸು ಪಡೆಯಲ್ವಾ? ಅವಶ್ಯವಾಗಿ ಪಡೀತಾರೆ, ಎರಡನೇ ಮಾತಿಲ್ಲ. ಬೇಕಿರ್ತಕ್ಕಂಥದ್ದು ಒಳ್ಳೆತನ, ಬೇಕಿರ್ತಕ್ಕಂಥದ್ದು ಸಕಾರಾತ್ಮಕತೆ. ಅದನ್ನ ನೀನು ಯಾವ ರೂಪದಲ್ಲಾದ್ರೂ ಕೂಡ ಸಂಚಯನವನ್ನ ಮಾಡು, ನಿನಗೆ ಕಲ್ಯಾಣ ಆಗತ್ತೆ ಅಂತ ಭಗವಂತ ದಾರಿ ಇಟ್ಟಿದ್ದಾನೆ. ಕೇವಲ ಧ್ಯಾನವನ್ನ ಮಾಡೋದ್ರಿಂದ ಮಾತ್ರ ನಿನಗೆ ಯಶಸ್ಸು ಅಂತ ಏನು ಇಟ್ಟಿಲ್ಲ. ಅನ್ಯ ವಿಭಾಗದಲ್ಲೂ ಒಳ್ಳೆ ಕಾರ್ಯಗಳು ನಮ್ಮ ಪೂರ್ವಜರು ಎಷ್ಟೊಂದು ಜನ ಇದ್ರು. ಇಂದಿನ ಪೀಳಿಗೆಯನ್ನು ಇಂದಿನ ಇದು ತಗೊಳ್ಳಿ, ಎಲ್ಲಿ ಧ್ಯಾನ ಕೂತ್ಕೋತಾ ಇದ್ರು ಪಾಪ ಅವರೆಲ್ಲ ಬೆಳಗಿಂದ ಸಂಜೆವರೆಗೂ ದುಡ್ದು ಅವ್ರಿಗೆ ಬೇಕಾದಂತ ಅನ್ನ ಆಹಾರ, ಆ ಮಕ್ಳು ಒಂದೊಂದು ಅರ್ಧ ಅರ್ಧ ಡಜನ್ ಒಂದೊಂದು ಡಜನ್ ಇರೋರು, ಅವ್ರಿಗೆ ಹೊಟ್ಟೆ ಬಟ್ಟೆ ತುಂಬಿಸೋದ್ರೊಳಗಡೆನೆ ಸಮಯ ಆಗೋದು. ಅವರೆಲ್ಲ ಧ್ಯಾನ ಮಾಡಿದ್ರೆ ಅವರೆಲ್ಲ ಏನ್ ಕಲ್ಯಾಣ ಪಡ್ಕೊಂಡಿಲ್ವಾ? ಪಡ್ಕೊಂಡಿದ್ದಾರೆ. ಆದ್ರೆ ಯಾರಿಗ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ತೊಂದರೆ ಕೊಟ್ಟಿಲ್ಲ, ಹಾನಿ ಮಾಡಿಲ್ಲ. ಶ್ರಮ ಪಟ್ರು, ಶ್ರಮ ಪಟ್ಟಿದ್ದ ಮನುಷ್ಯನ ಜೀವನ ಹೇಗಿರುತ್ತೆ ಅಂತ ಅನು ಅದನ್ನು ಅನುಭವಿಸಿ ಅನುಭವಿಸಿದ್ರು. ಮಕ್ಕಳಿಗೆ ಸಂಬಂಧಪಟ್ಟಂತೆ ಕರ್ತವ್ಯ ನಿರ್ವಹಣೆ ಮಾಡಿದ್ರು, ಕೈಲಾದ ಧಾರ್ಮಿಕ ಆಚರಣೆಯನ್ನ ಮಾಡಿದ್ರು. ಹಿಂದೆ ಅವರಲ್ಲಿ ಅಷ್ಟೊಂದು ಕಪಟ ಇರ್ಲಿಲ್ಲ, ಮೋಸ ಇರ್ಲಿಲ್ಲ, ಸಕಾರಾತ್ಮಕವಾಗಿದ್ರು, ಕಲ್ಯಾಣ ಮಾಡ್ಕೊಂಡಿದ್ದ, ಇಲ್ಲ ಅಂತ ಅಲ್ಲ. ಹಾಗಿದ್ದಾಗ ಅಂತ ಆತ್ಮಗಳು ಮತ್ತೆ ಪುನಃ ಹುಟ್ಟಿದ್ರೆ ಕರ್ಮಗಳನ್ನ ಶೇಷ ಇಟ್ಕೊಂಡು ಆಗ ಅವ್ರಿಗೆ ಜಾಗೃತಿ ಆಗಿರುತ್ತೆ. ಹೀಗೆ ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿಯೂ ಕೂಡ ಆಜ್ಞಾಚಕ್ರ ಜಾಗೃತಿ ಆಗಿರುತ್ತೆ. ಅದರಿಂದಾಗಿ ನೀವು ಆ ಧ್ಯಾನವನ್ನೇ ಮಾಡ್ಬೇಕು, ಅವ್ರಿಗೆ ಮಾತ್ರ ಆಜ್ಞಾಚಕ್ರ ಜಾಗೃತಿ ಆಗುತ್ತೆ, ಈ ರೀತಿಯಾಗಲ್ಲ. ಉತ್ತಮವಾದಂಥ ಕಾರ್ಯಗಳನ್ನ ಮಾಡ್ತಕ್ಕಂತಹ ದೇಹ ಎಂಬತಕ್ಕಂಥದ್ದೇನಿದೆ ಅದು ಆ ಊರ್ಧ್ವ ಸ್ಥಿತಿಗೆ ಕನೆಕ್ಟಿವಿಟಿಯನ್ನು ಹೊಂದಿದ್ರೆ, ಯಾರು ನೇರವಾಗಿ ನಿಲ್ತಕ್ಕಂಥದ್ದು, ನೇರವಾಗಿ ಮಾತನಾಡ್ತಕ್ಕಂಥದ್ದು, ಸತ್ಯವನ್ನೇ ಹೇಳ್ತಕ್ಕಂಥದ್ದು, ನೇರವಾದಂಥ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನ ಯಾರು ಮಾಡ್ತಾ ಇರ್ತಾರೆ, ನೀವು ಧ್ಯಾನದಲ್ಲಿ ಪಡೆದುಕೊಳ್ತಕ್ಕಂಥ ಅರ್ಧ ಗಂಟೆ, ಒಂದು ಗಂಟೆಯಲ್ಲಿ, ಒಂದೊಂದು ಗಂಟೆಯಲ್ಲಿ ಪಡೆದುಕೊಳ್ತಕ್ಕಂಥ ಊರ್ಜೆಯನ್ನ ಅವ್ರು ಮಾಡ್ತಕ್ಕಂಥ ಕಾರ್ಯದಲ್ಲೇ ಪಡ್ಕೋತಾರೆ.
ಪೃಥ್ವಿ ಆಕಾಶ ಏನಿದೆ ಇದು ಯೋಗ ಮತ್ತು ಧ್ಯಾನದ ಕೇಂದ್ರ. ಈ ದೇಹ ಏನಿದೆ ಇದೊಂದು ಆಯುಧ. ಇದಕ್ಕೆ ಕೂತ್ಕೊಂಡೇನೆ ಧ್ಯಾನ ಮಾಡಿದ್ರೇನೆ ಶಕ್ತಿ ಅಂತ ಅಲ್ಲ, ತಿರ್ಗಾಡ್ತಾ ಇದ್ರೂ ಕೂಡ ಶಕ್ತಿ ಲಭ್ಯ ಆಗುತ್ತೆ. ಹಾಗಿದ್ದಾಗ ಎಷ್ಟು ಜನ ಧ್ಯಾನ ಮಾಡ್ತಾರೆ, ಅವರೆಲ್ಲ ಸತ್ತೇ ಹೋಗ್ಬೇಕಾಗಿತ್ತು. ಧ್ಯಾನ ಮಾಡದಿದ್ದರೂ ಕೂಡ ಬದುಕ್ತಾರೆ, ನಡೆದಾಡ್ತಾರೆ, ನುಡಿತಾರೆ, ನೂರು ವರ್ಷಗಳ ಕಾಲ ಬದುಕ್ತಾರೆ ಅಂದ್ರೆ ಅವರು ತಿರ್ಗಾಡೋದ್ರಲ್ಲೂ ಕೂತ್ರ ಕೂತಿದ್ರಲ್ಲೂ ಕೆಲಸ ಕಾರ್ಯ ಮಾಡೋದ್ರಲ್ಲೂ ಕೂಡ ಶಕ್ತಿ ಸಂಚಯನ ಆಗುತ್ತೆ, ಶಕ್ತಿ ಅವರಿಗೆ ಲಭ್ಯ ಆಗುತ್ತೆ. ಈ ಭೂಮಂಡಲ ಆಧಾರ, ಆಕಾಶ ನಮಗೆ ಆಸರೆ. ಅದರ ಮಧ್ಯಂತರದಲ್ಲಿ ಎಲ್ಲ ಶಕ್ತಿ ಊರ್ಜೆ ಕೂಡ ಪಂಚತತ್ವದ ದೇಹಕ್ಕೆ ಲಭ್ಯವಾಗ್ತಾನೆ ಇರ್ತೈತೆ. ಸಕಾರಾತ್ಮಕವಾಗಿ ಕೂಡ ಅವರೆಲ್ಲ ಅವ್ರ ಪ್ರಕಟ ಆಗುತ್ತೆ. ಯಾವ್ದು ದುಷ್ಟ ಸಂಕಲ್ಪಗಳನ್ನ ತಗೊಳ್ಳೋದಿಲ್ಲ, ದುಷ್ಟ ಸ್ಥಿತಿಯನ್ನ ತಗೊಳ್ಳೋದಿಲ್ಲ, ದುಷ್ಟ ಕಾರ್ಯವನ್ನು ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಅದು ಶುದ್ಧ ಇದ್ದೇ ಇರುತ್ತೆ. ಆ ರೀತಿಯಾಗಿ ರಕ್ಷಿಸುತ್ತೆ ಪ್ರಕೃತಿ. ಶುದ್ಧ ಶುದ್ಧತೆಯನ್ನೇ ಆಕರ್ಷಿಸುತ್ತೆ, ಒಳ್ಳೇದು ಒಳ್ಳೇದನ್ನೇ ಆಕರ್ಷಿಸುತ್ತೆ. ಹಾಗಿದ್ಮೇಲೆ ಅವ್ರ ಹತ್ರ ಒಳ್ಳೆತನ ಇದ್ಮೇಲೆ ಧ್ಯಾನಕ್ಕೆ ಯಾಕೆ ಕೂರ್ಬೇಕು, ಭಕ್ತಿಗೆ ಯಾಕೆ ಕೂರ್ಬೇಕು? ಭಕ್ತಿ ಮಾಡ್ಬೇಕು, ಮಾಡ್ಬಾರ್ದಂತಲ್ಲ. ಆದ್ರೂ ಅವರಲ್ಲಿ ಸಿಕ್ಸ್ತ್ ಸೆನ್ಸು ಜಾಗೃತಿ ಆಗಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಆಗಿರುತ್ತೆ. ಹಾಗಾಗಿ ಅವರ ಮಾತುಗಳೆಲ್ಲವೂ ಕೂಡ ಸುಳ್ಳಾಗೋದಿಲ್ಲ, ಆಡ್ದಂಥ ಮಾತುಗಳು ಕೂಡ ಸತ್ಯವಾಗ್ತಾವೆ. ಇದನ್ನ ಗಮನಿಸ್ಬೇಕು. ಹಾಗಾಗಿ ನಿಮ್ಮಲ್ಲಿ ಆ ಥರ ಸ್ಥಿತಿಗತಿಗಳಿದ್ದಂಥ ಪಕ್ಷದಲ್ಲಿ ನಿಮ್ಮ ಒಳ್ಳೆತನ, ಉತ್ತಮತೆ ಎಂಬತಕ್ಕಂಥದ್ದು ಪೂರ್ವಜನ್ಮದ್ದು, ಈ ಜನ್ಮದ್ದು, ನಿಮ್ಮ ಕುಟುಂಬ ವರ್ಗದ್ದು, ದೈವಶಕ್ತಿಯ ಅನುಗ್ರಹದಿಂದ ನೀವು ಬಂದಂಥವರು, ಈ ಕಾರಣದಿಂದ ಕೂಡ ನಿಮ್ಮಲ್ಲಿ ಲಭ್ಯವಾಗಿ ನಡೀತಾ ಇರುತ್ತೆ. ಅದರಿಂದ ಇಲ್ಲಪ್ಪ ನಾನೇನು ಧ್ಯಾನ ಮಾಡೋದಿಲ್ಲ, ಉಪಾಸನೆ ಮಾಡೋದಿಲ್ಲ, ಯೋಗ ಮಾಡೋದಿಲ್ಲ, ಇದೆಲ್ಲ ಸುಳ್ಳು, ಇದೆಲ್ಲ ಏನೋ ಆತ್ಮದ ಹಾವಳಿ, ಇದೆಲ್ಲ ಏನೋ ಆತ್ಮದ ಬಾಧೆ, ಈ ಥರದ್ದಲ್ಲಿ ಇರೋದಿಲ್ಲ. ಆತ್ಮಗಳು ಅಂತ ಸಂದರ್ಭಗಳಲ್ಲಿ ನಿರ್ಮಾಣ ಮಾಡ್ತಾವೆ, ಅದ್ರಲ್ಲೇನಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೂ ಈ ಒಂದು ವಿಭಾಗನೂ ಕೂಡ ನೀವು ನೋಡ್ಬೇಕು. ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ಅದು ದೈವಿಕ ಗುಣ, ಅದನ್ನ ನಿರಾಕರಿಸ್ಲಿಕ್ಕೆ ಅಥವಾ ಇಲ್ಲ ಅಂತ ಅನ್ಲಿಕ್ಕೆ ಅದು ಸರಿಯಲ್ಲ. ಆ ಸಕಾರಾತ್ಮಕತೆಯನ್ನು ಸ್ವೀಕರಿಸಿದಾಗಲೇ ನಾನು ಸಕಾರಾತ್ಮಕವಾಗಿದ್ದೀನಿ ಎಂಬತಕ್ಕಂಥ ನಂಬಿಕೆ, ತನ್ನ ಮೇಲೆ ತನಗೆ ಪ್ರೀತಿ, ತನ್ನ ಮೇಲೆ ತನಗೆ ಗೌರವ, ತನ್ನ ಮೇಲೆ ತನಗೆ ಆದರ, ತನ್ನ ಮೇಲೆ ತನಗೆ ನಂಬಿಕೆ ಮತ್ತು ಹೆಚ್ಚು ಉತ್ಸಾಹ ಎಂಬತಕ್ಕಂಥದ್ದು ಬಂದಂಥ ಪಕ್ಷದಲ್ಲಿ ಮನುಷ್ಯ ಏಕಕಾಲದಲ್ಲಿ ಇಮ್ಮಡಿಯಷ್ಟು ಯಶಸ್ಸನ್ನು ಗಳಿಸ್ತಾನೆ. ಹಾಗಾಗಿ ನಿಮ್ಮ ಯಶಸ್ಸಿಗೆ ನಿಮ್ಮ ಒಳ್ಳೆತನ ಕೂಡ ಕಾರಣ ಆಗ್ಬೇಕು. ಅದನ್ನ ಹಾಳು ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಕಾರಣಕ್ಕೂ ಪ್ರಯತ್ನ ಮಾಡ್ಬೇಕು. ಇದೆಲ್ಲ ಅಂಶಗಳು ಕೂಡ ನಿಮ್ಮ ಒಳ್ಳೆತನದ ಕಾರಣದಿಂದಾನೇ ಇರ್ತಕ್ಕಂಥದ್ದು. ಹಾಗಾಗಿ ಏನು ನಿಮಗೆ ಗೋಚರ ಆಗತ್ತೆ ಅಥವಾ ಏನು ನಿಮಗೆ ತಿಳಿಯುತ್ತೆ, ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಡೆಯುತ್ತೆ, ನಿಮ್ಮ ಜೀವನದ ಜೊತೆ ನಡೆಯುತ್ತೆ, ನಿಮ್ಮ ಸುತ್ತಮುತ್ತಲ ಜನರ ಜೊತೆ ನಡೆಯುತ್ತೆ, ಪ್ರಕೃತಿ ಜೊತೆ ನಡೆಯುತ್ತೆ. ಅದು ನೀವು ನಿಮ್ಗೆ ಮುಂಚಿತವಾಗಿ ಗೊತ್ತಾಗುತ್ತೆ ಅಂದ್ರೆ ಅದು ಸಕಾರಾತ್ಮಕ. ಇನ್ನೊಂದು ಟೈಮಲ್ಲಿ ಆತ್ಮದ ಹಾವಳಿ ಇದ್ರೆ ನೀವು ಆ ಮನುಷ್ಯನನ್ನ ಆ ಮುಗ್ಧನನ್ನಾಗಿ ಮಾಡೋದಕ್ಕೆ ಅಥವಾ ಮೂರ್ಖನನ್ನಾಗಿ ಮಾಡೋದಕ್ಕೂ ಕೂಡ ಇದೆಲ್ಲ ಮಾಡ್ತಾರೆ, ಅದು ಬೇರೆ. ಈ ಅಂಶಗಳನ್ನು ನಾನು ಈ ವಿಡಿಯೋದಲ್ಲಿ ಏನು ವಿಷಯಗಳನ್ನು ಹೇಳಿದೆ, ಈ ಅಂಶಗಳನ್ನು ಗಮನಿಸಿ. ಸಿಕ್ಸ್ತ್ ಸೆನ್ಸು ಕೇವಲ ಧ್ಯಾನ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಅನ್ಯರಿಗೂ ಕೂಡ ಜಾಗೃತಿ ಇರುತ್ತೆ.
ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾನ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಫೋಟೋಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಈ ಒಂದು ಆತ್ಮಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಇದೆ, ಅದನ್ನ ನೋಡಿ ಅದು ಯಾವ ರೀತಿಯಾದಂಥ ಕೆಟ್ಟ ವಾಯುತತ್ವದಿಂದ ಕೂಡಿರುತ್ತೆ. ನೀವು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆಯಬಹುದು, ದೂರಗೊಳಿಸ್ಕೋಬಹುದು. ಹಾಗೆಯೇ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ತಂತ್ರ ಮಂತ್ರ ಬಾಧೆ ಇದ್ದಂಥ ಪಕ್ಷದಲ್ಲಿ ಸಂಕಲ್ಪ ಮಾಡಿ ಹಾಕೋದ್ರಿಂದ ತಂತ್ರ ಮಂತ್ರ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೋಸ್ಕರ ನೀವು ಈ ಒಂದು ಪೌಡರ್ನ ಬಳಸ್ಬೋದು. ಅಂಗಡಿ ಮಳಿಗೆ ಮುಂಗಟ್ಟುಗಳು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ನಿಂತೋಗಿರ್ತಕ್ಕಂಥ ಕೂಡ ಪ್ರಾರಂಭ ಆಗ್ತವೆ, ವ್ಯವಹಾರ ಚೆನ್ನಾಗಿರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಕೊಂಡ ನಂತರ ಮೈ ಕಡ್ತ, ತುರ್ಕೆ, ಊತ, ಉರಿ, ಇತರೆ ಸಮಸ್ಯೆಗಳು ಕಂಡು ಬರುತ್ತೆ. ಆದ್ರೆ ಸಮಸ್ಯೆ ಕಂಡು ಬಂದ್ರೆ ಅದು ನೆಗೆಟಿವಿಟಿ ಇರುತ್ತಲ್ಲ, ಅದಕ್ಕೆ ಬಾಧೆ ಆಗ್ತಾ ಇರ್ತೈತೆ. ಅದರ ಲಕ್ಷಣ ಆ ಬಾಧೆ ಇದೆ, ನೆಗೆಟಿವಿಟಿ ಇದೆ ಅನ್ನೋದು ಲಕ್ಷಣಕ್ಕೆ ಗೊತ್ತಾಗ್ಬಿಡುತ್ತೆ. ಆದ್ರೆ ಅದೆಲ್ಲ ಗುಣ ಆಗುತ್ತೆ, ನಿಮ್ಗೇನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆದ್ರೆ ಔಷಧಿಯನ್ನು ಬಳಸಿ. ಹಾಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ಕಾನೂನಾತ್ಮಕ ವಿಷಯಗಳಿಗೆ, ಅನ್ಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.